ನಮಸ್ಕಾರ ವೀಕ್ಷಕರೇ, ಇನ್ಸ್ಟಾ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಒಂದು ಅಚ್ಚರಿಯ ಪಯಣದ ಬಗ್ಗೆ ತಿಳಿದುಕೊಳ್ಳೋಣ. ಅದು ಯಾವ ಪಯಣ ಗೊತ್ತಾ? ನಮ್ಮ ಜೀವದ ಆರಂಭ. ಒಂದು ಸಣ್ಣ ಕಣದಿಂದ ಪ್ರಾರಂಭವಾಗಿ 9 ತಿಂಗಳಲ್ಲಿ ಮಗು ಹೇಗೆ ರೂಪುಗೊಳ್ಳುತ್ತದೆ ಎನ್ನುವುದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. 1. ಗರ್ಭಧಾರಣೆ. ಎಲ್ಲವೂ ಆರಂಭವಾಗುತ್ತದೆ ಪುರುಷನ ವೀರ್ಯಕಣ ಸ್ಪರ್ಮ್ ಮತ್ತು ಸ್ತ್ರೀಯ ಅಂಡಾಣು ಎಗ್ ಸೇರಿಕೊಂಡಾಗ. ಆ ಕ್ಷಣದಲ್ಲಿ ಒಂದು ಹೊಸ ಜೀವ ಹುಟ್ಟುತ್ತದೆ. ಅದನ್ನ ಜೈಗೋಟ್ ಅಂತ ಕರೆಯುತ್ತಾರೆ. ಇದು ಸಣ್ಣ ಕೋಶಗಳ ಗುಂಪು. ಈ ಕೋಶಗಳು ವೇಗವಾಗಿ ವಿಭಜನೆ ಆಗುತ್ತಾ ಗರ್ಭಾಶಯದ ಗೋಡೆಯಲ್ಲಿ ನೆಲೆಗೊಳ್ಳುತ್ತವೆ. ಮೊದಲ ತಿಂಗಳು. ಮೊದಲ ತಿಂಗಳಲ್ಲಿ ಮಗುವು ಕೇವಲ ಒಂದು ಚಿಕ್ಕ ಬಿಂದುವಿನಷ್ಟಿರುತ್ತದೆ. ಹೃದಯ ರೂಪುಗೊಳ್ಳಲು ಆರಂಭವಾಗುತ್ತದೆ. ತಾಯಿಯ ದೇಹದಲ್ಲಿ ಬದಲಾವಣೆ ಕಾಣಿಸಿಕೊಳ್ಳುತ್ತವೆ. ತೂಕದ ಏರಿಕೆ, ಒದ್ದೆಯಾದ ಭಾವನೆ, ಹಸಿವು ಮತ್ತು ಹಾರ್ಮೋನ್ ಬದಲಾವಣೆಗಳು. ಎರಡನೇ ತಿಂಗಳು. ಈ ಸಮಯದಲ್ಲಿ ಮಗುವಿನ ತಲೆ, ಕೈಕಾಲುಗಳ ಆಕಾರ ಕಾಣಲು ಆರಂಭವಾಗುತ್ತವೆ. ಹೃದಯ ಈಗ ತಡುಕುಡುತ್ತಾ ಕಾರ್ಯನಿರ್ವಹಿಸಲು ಶುರು ಮಾಡಿದೆ. ಮಗುವಿನ ಗಾತ್ರ ಸುಮಾರು 1 ಇಂಚ್ ಆಗಿರುತ್ತದೆ. ಮೂರನೇ ತಿಂಗಳು. 3 ತಿಂಗಳಾಗುವ ಹೊತ್ತಿಗೆ ಮಗುವಿನ ಮುಖದ ರೂಪ ಸ್ಪಷ್ಟವಾಗುತ್ತದೆ. ಕಣ್ಣು, ಮೂಗು, ಬಾಯಿ ಇವೆಲ್ಲವೂ ರೂಪುಗೊಳ್ಳುತ್ತವೆ. ತಾಯಿಯ ಹೊಟ್ಟೆ ನಿಧಾನವಾಗಿ ಗೋಚರಿಸುತ್ತದೆ. 4ರಿಂದ 6ನೇ ತಿಂಗಳು. ಈ ಹಂತದಲ್ಲಿ ಮಗು ಚಲಿಸಲು ಆರಂಭಿಸುತ್ತದೆ. ತಾಯಿ ಅದನ್ನು ಕಿಕ್ಕಾಗಿ ಅನುಭವಿಸುತ್ತಾಳೆ. ಮಗುವಿನ ಎಲುಬುಗಳು ಬಲವಾಗುತ್ತವೆ. ಚರ್ಮ ರೂಪುಗೊಳ್ಳುತ್ತದೆ. ಕಿವಿಗಳು ಶಬ್ದವನ್ನು ಕೇಳಲು ಪ್ರಾರಂಭಿಸುತ್ತವೆ. ತಾಯಿ ಮಾತನಾಡಿದಾಗ ಮಗು ಅದನ್ನು ಕೇಳುತ್ತದೆ. ಏಳನೇ ತಿಂಗಳು. ಈಗ ಮಗು ಸಂಪೂರ್ಣ ರೂಪ ಪಡೆದುಕೊಂಡಿದೆ. ಕಣ್ಣು ತೆರೆದು ಮುಚ್ಚಬಲ್ಲದು. ಅದರ ಒಳಗಿನ ಅಂಗಾಂಗಗಳು ಪೂರ್ತಿ ಕೆಲಸ ಮಾಡುತ್ತವೆ. ಕೆಲವೊಮ್ಮೆ ಹಿಕ್ಕುಗಳು, ಚಲನೆಗಳು ತಾಯಿ ಅನುಭವಿಸುತ್ತಾಳೆ. ಎಂಟನೇ ತಿಂಗಳು. ಮಗು ಈಗ ತೂಕ ಹೆಚ್ಚಿಸಿಕೊಳ್ಳುತ್ತದೆ. ದೇಹದ ಕೊಬ್ಬು ಜಮೆಯಾಗುತ್ತದೆ. ಜನ್ಮಕ್ಕೆ ಸಿದ್ಧಗೊಳ್ಳುವ ಸಮಯ ಹತ್ತಿರವಾಗುತ್ತಿದೆ. ಮಗು ತಲೆಯನ್ನು ಕೆಳಗೆ ತಿರುಗಿಸಿಕೊಳ್ಳುತ್ತದೆ. ಇದನ್ನೇ ಬರ್ತ್ ಪೊಸಿಷನ್ ಎಂದು ಕರೆಯುತ್ತಾರೆ. ಈಗ ಎಲ್ಲವೂ ಸಿದ್ಧ. ಮಗು ಸಂಪೂರ್ಣವಾಗಿ ಬೆಳೆಯುತ್ತದೆ. ತಾಯಿಯ ಗರ್ಭದಲ್ಲಿ ಜೀವಿಸಿದ 9 ತಿಂಗಳು ಪಯಣದ ಅಂತ್ಯದಲ್ಲಿ ಮಗು ಜನ್ಮ ಪಡೆಯುತ್ತದೆ. ತಾಯಿಯ ಗರ್ಭದಿಂದ ಹೊರಬಂದು ಮೊದಲು ಉಸಿರೆಳೆಯುವ ಕ್ಷಣ, ಅದೇ ಜೀವನದ ಅದ್ಭುತ ಆರಂಭ. ನೋಡಿದ್ರಲ್ಲ ವೀಕ್ಷಕರೇ, ಮಗು ಬೆಳೆಯುವ ಪಯಣ ಕೇವಲ ಜೀವಶಾಸ್ತ್ರದ ಅಚ್ಚರಿಯಲ್ಲ, ಅದು ಪ್ರೀತಿಯ, ತ್ಯಾಗದ ಮತ್ತು ಜೀವನದ ಮಹತ್ವದ ಪಾಠವೂ ಹೌದು. ಇಂತಹ ಅರಿವು ನೀಡುವ ವಿಡಿಯೋಗಳು ಬೇಕಾದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.